ಕನ್ನಡ ಪ್ರೇಮಿ, ಕರ್ನಾಟಕ ಪ್ರೇಮಿ, ಕನ್ನಡ ರಾಜ್ಯೋತ್ಸವ ಆಚರಿಸಿದ ಆಗರ್ವಾಲ್. ಬಸವನ ಬಾಗೇವಾಡಿ ಪಟ್ಟಣದ ಅಗರ್ವಾಲ್ ಮೆಗಾ ಮಾರ್ಟನಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಭರತ್ ಅಗರ್ವಾಲ್ ಮತ್ತು ಸಿಬ್ಬಂದಿ ವರ್ಗ ಕೂಡಿ ಪೂಜೆ ಸಲ್ಲಿಸುವ ಮೂಲಕ ಕರ್ನಾಟಕ ರಾಜ್ಯೋತ್ಸವ ಅದ್ದೂರಿಯಾಗಿ ಆಚರಿಸಿದರು. ತಮ್ಮ ಮಾರ್ಟಿನಲ್ಲಿ ಕರ್ನಾಟಕದ ನಕ್ಷೆಯನ್ನು ಬಿಡಿಸಿ ಕನ್ನಡ ನಾಡು ನುಡಿಯ ಅಭಿಮಾನವನ್ನು ವ್ಯಕ್ತಪಡಿಸಿದರು. ಎಲ್ಲ ಸಿಬ್ಬಂದಿಯವರು ಉತ್ಸಾಹದಿಂದ ಪಾಲ್ಗೊಂಡಿದ್ದರು. ಸಿಹಿ ಹಂಚಿ ಸಂಭ್ರಮಿಸಿದರು. ಕನ್ನಡ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಭರತ್ ಅಗರ್ವಾಲ್ ಅವರು ಹೇಳುವ ಮೂಲಕ ಶುಭ ಕೋರಿದರು. ವರದಿ ಮೈಬೂಬಾ, 1X news, Bagewadi.
Video ರೀ, ನೀವು ರೀ ವಿಡಿಯೋ ಆದ್ರೆ ಅಡ್ಡ ಮಾಡಿರಿ, ಮೊಬೈಲ್ ಅಡ್ಡ ಅಡ್ಡ ಮಾಡಿರಿ. ಹಾಂ, ಮೊಬೈಲ್ ಅಡ್ಡ ಅಡ್ಡ ಮಾಡಿರಿ.